ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿಯ ಹನ್ನೆರಡನೇ ಕಂತಿನ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬಿಗ್ ಅಪ್ಡೇಟಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಗೃಹಲಕ್ಷ್ಮಿ ಯಾವ್ಯಾವ ಕಂತು ಬಂದಿಲ್ವೋ ಅವರಿಗೂ ಸಹ ಏನು ಮಾಡಿ ಗೃಹಲಕ್ಷ್ಮಿ ಹಣವನ್ನು ನಲವತ್ತೆಂಟು ಗಂಟೆ ಒಳಗೆ ಅಕೌಂಟಿಗೆ ಹೇಗೆ ಪಡ್ಕೊಳ್ಳೋದು, ಯಾರಿಗೆಲ್ಲ ಇನ್ನೂ ಪೆಂಡಿಂಗ್ ಇದೆ ಗೃಹಲಕ್ಷ್ಮಿ ಹಣವನ್ನು ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿ ಮಾಡಿ ಕೆಲಸ ಕೂಡಲೇ ನಿಮ್ಮ ಅಕೌಂಟಿಗೆ ಹಣ ಬರುತ್ತೆ ಅನ್ನೋ, ಯಾವ ಕೆಲಸ ಮಾಡಿದರೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಸಹ ಈ ವಿಡಿಯೋದಲ್ಲಿ ತಂದಿದ್ದೀನಿ. ಹಾಗೆ ಹದಿಮೂರನೇ ಕಂತು ಯಾವ ಡೇಟಿಗೆ ಬಿಡುಗಡೆ ಆಗಲಿದೆ ಅನ್ನುವ ಸ್ಪಷ್ಟ ಮಾಹಿತಿಯನ್ನು ಸಹ ತಿಳಿಸ್ಕೊಟ್ಟಿದ್ದಾರೆ. ಈ ಮೂರು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಯಾರು ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹೊಸಬರಾಗಿ ಯಾರೆಲ್ಲ ನೋಡ್ತಾ ಇದ್ರು ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾಕಂತ ಹೇಳಿದ್ರೆ ಸರ್ಕಾರದ ಪ್ರತಿಯೊಂದು ಹೊಸ ಹೊಸ ಅಪ್ಡೇಟ್ ನ್ಯೂಸನ್ನು ನಮ್ಮ ಚಾನಲಲ್ಲಿ ತರ್ತಾ ಇರ್ತೀನಿ. ವಿಡಿಯೋಗೊಂದು ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೀವು ಕೊಡೋ ಒಂದು ಲೈಕು ಇದೇ ರೀತಿಯ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ನಮಗೊಂದು ಮೋಟಿವೇಶನ್ ಸಿಕ್ಕಾಗುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದ ಹಾಗೆ ಗೃಹಲಕ್ಷ್ಮಿಯ ಹನ್ನೆರಡನೇ ಕಂತು ಬಂದುಬಿಟ್ಟು ಶೇಕಡ ಎಪ್ಪತ್ತೆಂಟು ಎಪ್ಪತ್ತರ ಜನಗೆ ಶೇಕಡ ಎಪ್ಪತ್ತರಷ್ಟು ಜನಿಗೆ ಕ್ರೆಡಿಟ್ ಮಹಿಳೆಯರ ಅಕೌಂಟಿಗೆ ಕ್ರೆಡಿಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಶೇಕಡ ಉಳಿದ ಮೂವತ್ತರಷ್ಟು ಮಹಿಳೆಯರ ಖಾತೆಗೆ ಇನ್ನೂ ಹೋಗಿಲ್ಲ. ಹಾಗಾದರೆ ಮೂವತ್ತರಷ್ಟು ಖಾತೆಗೆ ಇನ್ನೂ ಹೋಗಿಲ್ಲ ಅಂತ ಹೇಳಿದರೆ ಏನು ಮಾಡಬೇಕು? ಅವರು ಸ್ಪಷ್ಟವಾದ ಮಾಹಿತಿಯನ್ನು ಹೇಳಿದ್ದಾರೆ. ಈ ಒಂದು ಕೆಲಸ ಮಾಡೋದ್ರಿಂದ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆ ಒಳಗೆ ನಿಮ್ಮ ಅಕೌಂಟಿಗೆ ಎರಡು ಸಾವಿರ ಅನ್ನುವಂಥದ್ದು ಹನ್ನೆರಡನೇ ಕಂತು ಬಂದು ಬೀಳಲಿದೆ. ಮೊದಲನೇದಾಗಿ ನೀವು ಆಧಾರ್ ಕಾರ್ಡ್ ನಿಮ್ಮದು ಹತ್ತು ವರ್ಷದ ಹಳೇದಾಗಿದ್ದರೆ ದಯವಿಟ್ಟು ಆಧಾರ್ ಕಾರ್ಡನ್ನು ಒಂದು ಸರಿ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಒಂದು ಮಾಹಿತಿಯನ್ನು ತಿಳಿಸ್ಕೊಂಡಿದ್ದಾರೆ. ಆಧಾರ್ ಅಪ್ಡೇಟ್ ಅಂತ ಹೇಳಿದರೆ ನೀವು ಹತ್ತು ವರ್ಷದಿಂದ ಹಿಂದೆ ಯಾರಿನ್ನೂ ಬೆರಳಚ್ಚು ಮತ್ತು ನೀವು ಕಣ್ಣಿನ ಭಾವಚಿತ್ರವನ್ನು ಇನ್ನೂ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನುವಂಥದ್ದು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿರೋದಿಲ್ಲ. ಆಧಾರ್ ಕಾರ್ಡ್ ಮೂಲಕನೇ ಈ ಒಂದು ಆನ್ಲೈನ್ ಪೇಮೆಂಟನ್ನು ಹಾಕ್ತಾ ಇರೋದು, ಡಿ ಬಿ ಡಿ ನೇರವಾಗಿ ನಿಮ್ಮ ಅಕೌಂಟಿಗೆ ಹಾಕ್ತಾ ಇರೋದು. ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಬ್ಯಾಂಕ್ ಯಾವ ಖಾತೆ ಕೊಟ್ಟಿದ್ರು ಅದಕ್ಕೆ ಕೂಡಲೇ ಲಿಂಕ್ ಆಗಿದೆಯಾ ಅನ್ನೋದ್ರ ಬಗ್ಗೆಯೂ ತಿಳ್ಕೊಳ್ಳಿ. ಹಾಗೆ ನೀವು ಬ್ಯಾಂಕಿಗೆ ಹೋದ ತಕ್ಷಣ ಇನ್ನೊಂದು ಕಾರ್ಯವನ್ನು ಮಾಡಬೇಕಾಗುತ್ತೆ. ಬ್ಯಾಂಕ್ ಸಿಬ್ಬಂದಿಗೆ ನಮ್ಮ ಅಕೌಂಟಿಗೆ N P C I mapping ಮಾಡಿಕೊಡಿ ಅನ್ನುವ ಮಾಹಿತಿಯನ್ನು ತಿಳಿಸ್ಕೊಡಿ. ಅವರು ತಕ್ಷಣವಾಗಿ ಮಾಡಿಸ್ಕೊಡ್ತಾರೆ. ಈ ಒಂದು ಎರಡು ಕೆಲಸವನ್ನು ಇಂಪಾರ್ಟೆಂಟ್ ಆಗಿ ಮಾಡಬೇಕಾಗುತ್ತದೆ. ಮೂರನೇ ಕೆಲಸವಾಗಿ ನೀವು ಬ್ಯಾಂಕ್ ನಿಮ್ಮ ರೇಷನ್ ಕಾರ್ಡನ್ನು ಆನ್ಲೈನಲ್ಲಿ ಒಂದ್ಸರಿ ನಿಮ್ಮ ರೇಷನ್ ಕಾರ್ಡ್ ಆರ್ ಸಿ ನಂಬರನ್ನು ಹಾಕಿ ಚೆಕ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈಗ ಅಕ್ರಮವಾಗಿ ರೇಷನ್ ಕಾರ್ಡನ್ನು ತಗೊಂಡಿದ್ದಾರೆ ಹೆಚ್ಚಿನವರು. ಯಾಕಂತ ಹೇಳಿದ್ರೆ ಸರ್ಕಾರದ ಗ್ಯಾರಂಟಿ ಯೋಜನೆಯನ್ನು ಉಪಯೋಗಿಸ್ಕೊಂಡು ಸರ್ಕಾರದ ಕೆಲವೊಂದು ಹಣವನ್ನು ಪಡ್ಕೊಂಡು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅಂಥವರ ಕಾರ್ಡನ್ನು ಸಸ್ಪೆಂಡ್ ಮಾಡಿ ಇಟ್ಟಿದ್ದಾರೆ ಸ್ನೇಹಿತರೆ. ನಿಮ್ಮ ಕಾರ್ಡ್ ಏನಾದರೂ ಸಸ್ಪೆಂಡ್ ಲಿಸ್ಟಲ್ಲಿ ಬೈ ಮಿಸ್ಟೇಕ್ ಆಗಿ ಹೋಗಿದ್ರೆ ದಯವಿಟ್ಟು ನೀವು ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮಗೆ ಗೃಹಲಕ್ಷ್ಮಿಯ ಒಂದರಿಂದ ಹನ್ನೆರಡನೇ ಕಂತು ಹಣ ಬಂದಿರೋದಿಲ್ಲ. ನೀವು ಕಾಯ್ತಾ ಇರ್ತೀರ, ಇನ್ನೂ ಬಂದಿಲ್ಲ ಬಂದಿಲ್ಲ, ನಿಮಗೂ ಮಾಹಿತಿನೂ ಕೊರತೆಯಿಂದ ನಿಮಗೆ ಈ ವಿಷಯ ಗೊತ್ತಿರೋದಿಲ್ಲ. ದಯವಿಟ್ಟು ನಿಮ್ಮ ಕಾರ್ಡ್ ಸಸ್ಪೆಂಡ್ ಲಿಸ್ಟಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಈ ಮೂರು ನೀವು ಏನಾದರೂ ತುರಂತ ತುರ್ತುವಾಗಿ ನೀವು ಒಂದು ಕೆಲಸ ಮಾಡ್ಕೊಂಡು ಆದಲ್ಲಿ ನಿಮಗೆ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆ ಒಳಗೆ ನಿಮ್ಮ ಅಕೌಂಟಿಗೆ ಯಾವ ಕಂತಿನ ಹಣ ಬಾಕಿ ಇದೆಯೋ ಅದು ಟೋಟಲ್ ಆಗಿ ಬಂದು ನಿಮ್ಮ ಅಕೌಂಟಿಗೆ ಬೀಳಲಿದೆ ಸ್ನೇಹಿತರೆ. ಹಾಗಾದರೆ ಮತ್ತೊಂದು ಕೆಲಸ ಅಂತ ಹೇಳಿದರೆ ಈಗ ನೆಕ್ಸ್ಟ್ನೇದಾಗಿ ಎರಡನೇದಾಗಿ ಹದಿಮೂರನೇ ಕಂತಿನ ಬಗ್ಗೆ ಸ್ವಿಷ್ಟ ಸ್ಪಷ್ಟವಾಗಿ ಒಂದು ಅಪ್ಡೇಟ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಶೇಕಡ ಎಪ್ಪತ್ತರಷ್ಟು ಹನ್ನೆರಡನೇ ಕಂತನ್ನು ನಾವು ಅಪ್ಡೇಟ್ ಮಾಡಿದ್ದೀವಿ. ಹದಿಮೂರನೇ ಕಂತನ್ನು ನಾವು ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ನಾವು ಎಲ್ಲರ ಖಾತೆಗೆ ಬಿಡುಗಡೆ ಮಾಡಲಿದ್ದೇವೆ ಎರಡೆರಡು ಸಾವಿರ ರೂಪಾಯಿ. ಯಾರೂ ಒಂದು ವರಿ ಮಾಡಿಕೊಳ್ಳುವ ಬ ಅವಶ್ಯಕತೆ ಇಲ್ಲ. ಸರ್ಕಾರದ ಗ್ಯಾರಂಟಿ ಯೋಜನೆ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆ ಅನ್ನುವಂಥದ್ದು ಖಂಡಿತವಾಗಿ ನಾವು ನಿಲ್ಲಿಸೋದಿಲ್ಲ. ಖಂಡಿತವಾಗಿ ಎರಡು ಸಾವಿರ ರೂಪಾಯಿ ಯಾರಿಗೆಲ್ಲ ಪೆಂಡಿಂಗ್ ಇದೆ ಅವರಿಗೂ ಅಪ್ಡೇಟ್ ಮಾಡಿ ಹಾಕ್ತೀವಿ. ಹಾಗೆ ಸರ್ಕಾರಕ್ಕೆ ಈ ಗಮನಕ್ಕೆ ಇದೆ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಹದಿಮೂರನೇ ಕಂತಿನ ಬಗ್ಗೆ ನೆಕ್ಸ್ಟ್ ಬರೋ ತಿಂಗಳು ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಯಾರಿಗೆಲ್ಲ ಪೆಂಡಿಂಗ್ ಇದೆ ಅಕೌಂಟಿಗೆ ಹೋಗಲಿಕ್ಕೆ ಅವರಿಗೆ ಕನ್ಫರ್ಮ್ ಆಗಿ ಯಾರಿಗೆಲ್ಲ ಅಕೌಂಟಿಗೆ ಎರಡು ಸಾವಿರ ನೇರವಾಗಿ ಡಿ ಬಿ ಟಿ ಎಸ್ ಮೂಲಕ ಅಕೌಂಟಿಗೆ ಪೇಮೆಂಟ್ ಮಾಡಿ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೇ ರೀತಿಯ ನಿಖರ ಸರಿಯಾದ ಮಾಹಿತಿ ನಮ್ಮ ಚಾನಲಲ್ಲಿ ನಾನು ಕೊಡ್ತಾ ಇರ್ತೀನಿ. ನಾವು ವಿಡಿಯೋ ಒಂದು ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾಕಂತೇಳಿ ನೀವು ಒಂದು ಕೊಡುವ ಲೈಕು ಇದೇ ರೀತಿ ನಮಗೆ ಹೆಚ್ಚಿನ ಹೆಚ್ಚಿನ ವೀಡಿಯೋ ಮಾಡಲಿಕ್ಕೆ ನಮಗೊಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ಯಾರೆಲ್ಲ ಹೊಸಬರಾಗಿ ನೋಡ್ತಾ ಇದ್ರು ನಮ್ಮ ಚಾನಲ್ನ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮಾಡಬೇ ಸಬ್ಸ್ಕ್ರೈಬ್ ಆಗಿ. ಯಾಕಂತ ಹೇಳಿ ಸಬ್ಸ್ಕ್ರೈಬ್ ಆದರೆ ನಿಮಗೆ ಇದೇ ರೀತಿಯ ಹೆಚ್ಚಿನ ಹೆಚ್ಚಿನ ವೀಡಿಯೋ ಬರ್ತಾ ಇರುತ್ತೆ ನೋಟಿಫಿಕೇಶನ್. ಬೆಲ್ ಐಕನ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗಿರ್ಬೋದು, ಸಂಬಂಧಿಕರಿಗೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.